ಸೋಮವಾರ ಶಿವನಿಗೆ ಆರಾಧನೆ ಮಾಡೋದಕ್ಕೆ ತುಂಬ ಒಳ್ಳೆಯ ದಿವಸ ಅಂತ ಹೇಳ್ತಾರೆ. ಆದರೆ ಸೋಮವಾರನೇ ನಮಗೆ ಶಿವನ ಆರಾಧನೆ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ತುಂಬ ಶ್ರೇಷ್ಠವಾದ ದಿವಸ, ಅದರಲ್ಲೂ ಕಾರ್ತಿಕ ಸೋಮವಾರ ಬಂದು ಬಂದಾಗ ತುಂಬ ಅಂದರೆ ತುಂಬ ಶ್ರೇಷ್ಠವಾದ ದಿವಸ. ಮತ್ತು ಎಲ್ಲ ಸಿದ್ಧಿಗಳು ನಮಗೆ ಆವಾಗ ಸಿದ್ಧಿಸ್ಕೊಳ್ಳೋದಕ್ಕೆ ಒಂದು ಯೋಗ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇವತ್ತಿನ ಒಂದು ಪೂಜೆಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ ಎಷ್ಟು ಥರ ಪೂಜೆ ಅಂತ. ಆದರೆ ಒಂದೊಂದಾಗಿ ಬಿಡಿಸಿ ಹೇಳೋಕ್ಕೆ ಅಂಥೇಳಿ ಮತ್ತೆ ನಾನು ಮತ್ತೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಯಾವುದೇ ರೀತಿ ಸಮಸ್ಯೆ ಇದ್ದರೂ, ನಿಮ್ಮ ಮನಸ್ಸಲ್ಲಿ ಏನೇ ಇಷ್ಟ ಕೋರಿಕೆಗಳಿದ್ರು, ಒಂದೇ ಒಂದು ಬೀಜ ಮಂತ್ರ ಅಂದರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋ ಒಂದು ಬೀಜ ಮಂತ್ರ ನಿಮ್ಮ ಎಲ್ಲ ಕಷ್ಟಗಳನ್ನು ಪಾರು ಮಾಡುತ್ತೆ, ನಿಮ್ಮ ಎಲ್ಲ ತೊಂದರೆಗಳನ್ನು ದೂರ ಮಾಡುತ್ತೆ, ಆರೋಗ್ಯ ಸಮಸ್ಯೆನ ಸರಿ ಮಾಡುತ್ತೆ, ಮಕ್ಕಳನ್ನು ಅಭಿವೃದ್ಧಿ ದಾರಿಯಲ್ಲಿ ತರುತ್ತೆ, ಆಯಸ್ಸು ವೃದ್ಧಿ ಆಗುತ್ತೆ, ಗಂಡ ಹೆಂಡತಿ ಸಮಸ್ಯೆ ದೂರ ಆಗುತ್ತೆ, ಬಿಸ್ನೆಸ್ಸಲ್ಲಿ ಚೆನ್ನಾಗಾಗುತ್ತೆ. ನೀವೇನು ಅಂದ್ಕೊಂಡ್ರೂ ಕೂಡ ಅದಾಗುತ್ತೆ. ಆದರೆ ಶ್ರದ್ಧಾ ಭಕ್ತಿ ತುಂಬ ಅಂದರೆ ತುಂಬ ಮುಖ್ಯ ಆಗಿರುತ್ತೆ. ಸೊ ಯಾರೇ ಆಗಲಿ ಇವತ್ತು ಬೆಳಗ್ಗಿಂದ ರಾತ್ರಿ ಎಷ್ಟು ತನಕ ನಿಮಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ನೀವು ಯಾವುದಾದ್ರೂ ಒಂದು ಸಂಕಲ್ಪನ ಮನಸ್ಸಲ್ಲಿ ಮಾಡ್ಕೊಳ್ಳಿ. ಯಾವ ಇಂಥದ್ದೇನಾದರೂ ಒಂದು ಆಗಬೇಕು, ಮಕ್ಕಳ ವಿಷಯಕ್ಕೆ, ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಮತ್ತು ಮನೇಲಿ ಏನಾದ್ರು ಕಿರಿಕಿರಿ ಇದೆ, ದುಡ್ಡಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ಏನಿದ್ರೂ ನೀವು ಒಂದು ವಿಷಯನ ಮನಸ್ಸಲ್ಲಿ ಇಟ್ಕೊಂಡು ದೇವರಲ್ಲಿ ಸಂಕಲ್ಪ ಮಾಡಿ, ಇವತ್ತು ನಾನು ಇಷ್ಟು ನಿಮ್ಮ ನಾಮ ಜಪ ಮಾಡ್ತೀನಿ, ನನಗಿದು ಒಳ್ಳೆಯದು ಮಾಡಿ ಅಂತ ದೇವರ ಹತ್ರ ಇಷ್ಟೇ ಬೇಡ್ಕೊಳ್ಳಿ. ನೀವು ದೇವಸ್ಥಾನಕ್ಕೆ ಕೂಡ ಹೋಗೋಕ್ಕಾಗಿಲ್ಲ ಅಂದರೂ ಕೂಡ ಮನೆಯಲ್ಲಿ, ನೀವು ಆಫೀಸಲ್ಲಿ ಎಲ್ಲಿರ್ತೀರೋ ಅಲ್ಲಿ ಓಂ ನಮಃ ಶಿವಾಯ ಅಂತ ಮನಸ್ಸಿಂದ ನೆನೆಸ್ಕೊಂಡು ಚಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವೇ ಹೇಳ್ತೀರಾ ಈವ್ನಿಂಗ್ ಅಷ್ಟೊತ್ತಿಗೆ ನೀವು ಅಂದ್ಕೊಂಡಿದ್ದು ಆಯಿತು ಅಂತೇಳಿ. ನೀ ತೀರಾ ಕೆಲವರಿಗೆ ದೇವರು ಏನಂದರೆ ಕೆಲವೊಂದು ವಿಷಯನ ನಮ್ಗೆ ಯಾವ ಟೈಮಿಗೆ ಕೊಡಬೇಕು ಅದೇ ಟೈಮಿಗೆ ಕೊಡ್ತಾರೆ ಅಂತ ಹೇಳ್ತಾರೆ. ಬಟ್ ನನಗೆ ಇದು ಅನಿಸಿಕೆ, ನನ್ನ ಅನಿಸಿಕೆ ಏನಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಪವರ್ಫುಲ್. ನಾವು ಯಾವುದೇ ಒಂದು ಮಂತ್ರ ಚಾಂಟ್ ಮಾಡುವಾಗ ಮನಸ್ಸಿಂದ ಮಾಡಿದಾಗ ನಿಜವಾಗ್ಲೂ ಅದು ನೆರವೇರೇ ನೆರವೇರುತ್ತೆ ಅಂತ ನನ್ನ ನಂಬಿಕೆ. ಮನಸ್ಸಿಂದ ಮಾಡಿ, ದೇವ್ರು ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ನಮಗೆ, ನನಗೆ ಹೋಗಿ ಏನೂ ಕೊಡೋಕ್ಕಾಗ್ತಿಲ್ಲ, ಯಾವ ಪೂಜೆನೂ ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋದು? ಇನ್ನೊಂದೇನೆಂದರೆ ಆಫೀಸಿಗೆ ಹೋಗೋಕ್ಕಾಗಿಲ್ಲ ಹೋಗೋರಾಗಿರ್ಬೋದು ಅಥವಾ ಮನೇಲಿರೋ ಗೃಹಿಣಿಯರೇ ಆಗಿರ್ಬೋದು, ಮನೆಯಲ್ಲಿ ಕೂಡ ನೀವು ದೇವಸ್ಥಾನದಲ್ಲಿ ಹೋಗಿ ತುಪ್ಪದ ದೀಪ ಹಚ್ಚೋಕ್ಕಾಗಿಲ್ಲ ಅಂದರೂ ಮನೆಯಲ್ಲಿ ಸಣ್ಣದೊಂದು ಮಣ್ಣಿನ ದೀಪದಲ್ಲಾದರೂ ಆಯಿತು, ಇಲ್ಲ ಮನೆ ದೇವ್ರ ದೀಪಕ್ಕೆ ಆದರೂ ಆಯಿತು, ತುಪ್ಪದ ದೀಪ ಹಚ್ಚಿ ಅದರ ಮುಂದೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಶಾಂತವಾಗಿ ನೂರ ಎಂಟು ಸರಿ ಓಂ ನಮಃ ಶಿವಾಯ ಅನ್ನೋ ಮಂತ್ರನ ಹೇಳಿದ್ರು ಕೂಡ ನಿಮ್ಮ ಲೈಫಲ್ಲಿ ನಿಜವಾಗ್ಲೂ ತುಂಬ ಬದಲಾವಣೆನ ನೀವು ನೋಡ್ಬೋದು. ಅದರಲ್ಲೂ ನನಗೆ ಇದು ಒಬ್ಬರು ತುಂಬ ಅವ್ರ ಗುರುಗಳ ಥರನ ಅಂತ ಹೇಳ್ಬೋದು, ಅವರು ಹೇಳ್ಕೊಟ್ಟಿದ್ದಂಥದ್ದು. ಗಂಡ ಹೆಂಡತಿ ವಿಷಯದಲ್ಲಿ ಏನಾದರೂ ಆ ಥರ ಸಮಸ್ಯೆ ಇದ್ದಾಗ ನಾವು ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಅಥವಾ ತುಪ್ಪದ ದೀಪ ಹಚ್ಚೋದು, ಹಾಲಿನ ಅಭಿಷೇಕ ಕೊಡೋದು, ಈ ಥರ ಹೇಳ್ತಾರೆ. ಬಟ್ ಆಗಿಲ್ದವರು ಮನೆಯಲ್ಲಿ ಎರಡು ತುಪ್ಪದ ದೀಪ ಹಚ್ಚಿ ಅದನ್ನೇ ಶಿವ ಪಾರ್ವತಿ ಅಂತ ನೆನೆಸ್ಕೊಂಡು ಬೇಡಿಕೊಂಡು ಸರಿಯಾಗಲಿ ಅಂತ ಹೇಳ್ಕೊಂಡು ಮಾಡೋದ್ರಿಂದ ಎಷ್ಟೋ ಮನೆಯಲ್ಲಿ ಕಲಹಗಳು ದೂರ ಆಗಿ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಸೊ ಆ ಮಾತು ನಾನು ತುಂಬ ಜನ ಕೇಳಿದ ಮೇಲೆ ತುಂಬ ಜನಕ್ಕೆ ಅದನ್ನು ನೆರವೇರಿದೆ ಕೂಡ, ಚೆನ್ನಾಗಾಗಿದೆ ಕೂಡ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಂದರೆ ಮನಸ್ಸಲ್ಲಿ ನಂಬಿಕೆ ಇಟ್ಕೊಳ್ಳಿ, ಶ್ರದ್ಧೆ ಭಕ್ತಿಯಿಂದ ದೇವರಲ್ಲಿ ಬೇಡ್ಕೊಳ್ಳಿ, ನನಗಿಂಥದ್ದು ಕೆಲಸ ಆಗಬೇಕು ಅಂತ. ಬೆಳಗ್ಗೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಒಂದು ನೂರ ಎಂಟು ಸರಿ ಅಂತೂ ಆದಷ್ಟು ಮಾಡಿ. ಆಗಿಲ್ದವರು ಹೇಳ್ಕೊಳ್ತಾನೆ ಕೆಲಸ ಮಾಡಿ, ಕುತ್ಕೊಂಡು ನಮಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೂ ಮನೇಲಿ ಕೆಲಸ ಮಾಡ್ತಾನೆ ನೀವು ಹೇಳ್ಕೊಳ್ತಾ ನೀವು ಪೂಜೆ ಮಾಡೋದ್ರಿಂದ ಕೂಡ ನಿಮ್ಮ ಇಷ್ಟಾರ್ಥಗಳು ನೆರವೇರೇ ನೆರವೇರುತ್ತೆ. ದೇವ್ರು ಯಾವತ್ತೂ ಹೀಗೆ ಮಾಡಿ ಹಾಗೇ ಮಾಡಿ ಪೂಜೆ ಅಂತ ಹೇಳಲ್ಲ. ಬಟ್ ಶ್ರದ್ಧಾ ಭಕ್ತಿ ಮತ್ತು ಬೇರೆಯವ್ರಿಗೆ ಏನು ಕೆಟ್ಟದ್ದು ಬಯಸದೆ ಮನಸ್ಸಲ್ಲಿ ನಮಗೆ ಒಳ್ಳೇದಿಟ್ಕೊಂಡು ನಾವು ಒಳ್ಳೆ ರೀತಿಲಿದ್ದರೆ ದೇವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಅಂತ ನಮ್ಮ ನಂಬಿಕೆ ಅಷ್ಟೇ. ನೀವು ಕೂಡ ಇದನ್ನು ಮಾಡಿ ಹೇಗಾಯಿತು ಅಂತ ನಿಮಗೆ ಸಂಜೆ ಒಳಗೆ ರಿಸಲ್ಟ್ ಬರುತ್ತೆ. ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much for watching. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care.